ಸರ್ಕಾರಿ ನೌಕರ ಬಂಧುಗಳೇ, ಇದೇ ತಿಂಗಳಿಗಿನ ದಿನಾಂಕ ನಿಗದಿಯಾಗಿದೆ 9 ಮತ್ತು 10ನೇ February 2026. ಕರ್ನಾಟಕ ಸರ್ಕಾರ ಸಹಾಯಕ ನಿರ್ದೇಶಕರ ಕಾರ್ಯಾಲಯ, ಯುವಜನ ಮತ್ತು ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ವಿಜಯನಗರ ಜಿಲ್ಲೆ. ಈ ಒಂದು 2025-26ನೇ ಸಾಲಿನ ವಿಜಯನಗರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೆಯೇ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಸಂಘಟಿಸುವ ಬಗ್ಗೆ ಏನು ಮಾಹಿತಿ ಇದೆ, ಅದರ ಒಂದು ಮಾಹಿತಿಯನ್ನು ತಮ್ಮಗಳ ಗಮನಕ್ಕೆ ಸಹಕಾರಿ ಆಗಲಿ ಅಂಥೇಳಿ ಮಾಹಿತಿಯನ್ನು ಒದಗಿಸ್ತಾ ಇದ್ದೇನೆ. ಹಿಂಗೆ ಆಲ್ರೆಡಿ ನಿಮಗೆ ದಿನಾಂಕ ನಿಗದಿ ಆದಂತೆ ಮಾಹಿತಿ ಲಭ್ಯವಿದೆ. 9ರಿಂದ 10ನೇ ತಾರೀಕು ಫೆಬ್ರವರಿವರೆಗೆ ಜಿಲ್ಲಾ ಕ್ರೀಡಾಂಗಣ ಹೊಸಪೇಟೆಯಲ್ಲಿ. ಈ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟದಲ್ಲಿ ಮೂರು ವಿಭಾಗಗಳಲ್ಲಿ ಈ ಕೆಳಕಂಡಂತೆ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಭಾಗವಹಿಸಲು ಇಚ್ಛಿಸ್ತಕ್ಕಂಥ ಸರ್ಕಾರಿ ನೌಕರರು ದಿನಾಂಕ 9 ಗಂಟೆಗೆ, ಬೆಳಗ್ಗೆ 9:30, 10 ಗಂಟೆಗೆ ಅದರೊಳಗಾಗಿಯೇ ವಿಜಯನಗರ ಜಿಲ್ಲಾ ಕ್ರೀಡಾಂಗಣ ಸಂಪರ್ಕ ಮಾಡಿ ತಾವು ಯಾವ್ಯಾವ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತೀರಿ ಅವುಗಳನ್ನು ಅಲ್ಲಿ ಸಂಬಂಧಪಟ್ಟಂಥ ಆ ಒಂದು ಜಿಲ್ಲಾ ಕೇಂದ್ರದ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾಗ್ಬೋದು ಅಥವಾ ಹೊಸಪೇಟೆ ತಾಲೂಕಿನ ಸರ್ಕಾರಿ ಅಲ್ಲಿ ನೌಕರರು, ಆ ಪದಾಧಿಕಾರಿಗಳ ಉಪಸ್ಥಿತಿ ಇರ್ತಾರೆ. ಅವರಲ್ಲಿ ಹೋಗಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಮತ್ತು ಕ್ರೀಡಾಧಿಕಾರಿಗಳು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ತಾವುಗಳು ಈ ಕ್ರೀಡೆಯ ಹೆಸರನ್ನು, ತಮ್ಮ ತಾಲೂಕನ್ನು, ಯಾವ್ಯಾವ ತಾಲೂಕಿನಿಂದ ಬಂದಿದ್ದೀರಿ, ಭಾಗವಹಿಸ್ತಾ ಹೋಗ್ತಕ್ಕಂಥ ಕ್ರೀಡಾಪಟುಗಳ ಮಾಹಿತಿ ಕೊಡಿ. ಇನ್ನು ಕ್ರೀಡೆ ಬಂದುಬಿಟ್ಟು ಗುಂಪು ಆಟಗಳಲ್ಲಿ ನಾವು ತೆಗೆದುಕೊಂಡ್ರೆ ಫುಟ್ಬಾಲ್, ಈ ಒಂದು ಕ್ರೀಡೆ ಗುಂಪು ಆಟಗಳಲ್ಲಿ ಬರ್ತಕ್ಕಂಥದ್ದು. ಫುಟ್ಬಾಲ್ 12 ಜನ ಭಾಗವಹಿಸಬೇಕು. ಪುರುಷ ಕ್ರೀಡಾಪಟುಗಳ ಸಂಖ್ಯೆ 12. ಮಹಿಳೆಯರಿದ್ನ ಅಂತ ಹೇಳಿದರೆ ಅಲ್ಲಿ ಅವರ ಸಂಖ್ಯೆ 18 ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಹಾಕಿ 18 ಜನ. ಕಬಡ್ಡಿಯಲ್ಲಿ 6 plus 6, 6 5, 7 plus 5, total 12 members. ಹಾಗೆಯೇ ಟೇಬಲ್ ಟೆನ್ನಿಸ್ ಸಿಂಗಲ್ಸ್ ಮತ್ತು ಡಬಲ್ಸ್ ಅದರಲ್ಲಿ ಭಾಗವಹಿಸಬೇಕು. ಟೆನ್ನಿಸ್ ಸಿಂಗಲ್ಸ್ ಮತ್ತು ಡಬಲ್ಸ್ ನಡೀತೆ. ಶಟಲ್ ಬ್ಯಾಡ್ಮಿಂಟನ್ ಸಿಂಗಲ್ಸ್ ಮತ್ತು ಡಬಲ್ಸ್. ಹಾಗೆಯೇ ಕೇರಮ್ ಸಿಂಗಲ್ಸ್ ಮತ್ತು ಡಬಲ್ಸ್. ಬಾಲ್ ಬ್ಯಾಡ್ಮಿಂಟನ್ ಅಲ್ಲಿ ಆಟ ಆಡ್ತಕ್ಕಂಥ ಫೈವ್ ಮೆಂಬರ್ಸು ಮತ್ತು ಸಬ್ಸ್ಟಿಟ್ಯೂಟ್ ಫೈವ್, ಟೋಟಲ್ 10 ಜನ ಭಾಗವಹಿಸಬೇಕಾಗ್ತದೆ. ಇನ್ನು ಕ್ರಿಕೆಟ್ನಲ್ಲಿ ಭಾಗವಹಿಸ್ತಕ್ಕಂಥವ್ರು 16 ಜನ ಭಾಗವಹಿಸಬೇಕು.
ಹಾಗೆಯೇ ಬಾಸ್ಕೆಟ್ಬಾಲ್ನಲ್ಲಿ 12 ಜನ, ಚೆಸ್ನಲ್ಲಿ ವೈಯಕ್ತಿಕವಾಗಿ ಭಾಗವಹಿಸಿ ಅಲ್ಲಿ ವಿಜೇತರಾಗಬಹುದು. ಇನ್ನು ಟೆನಿಕಾಯ್ಟ್ ಸಿಂಗಲ್ಸ್ ಮತ್ತು ಡಬಲ್ಸ್ನಲ್ಲಿ ಮಹಿಳೆಯರಿಗೋಸ್ಕರ. ಇನ್ನು ಥ್ರೋಬಾಲ್ 12 ಜನ. ಯೋಗ ವೈಯಕ್ತಿಕ ಮತ್ತು ಗುಂಪು ವಿಭಾಗದಲ್ಲಿ, ವೈಯಕ್ತಿಕ ಮತ್ತು ಗುಂಪು ವಿಭಾಗದಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ನಡೀತದೆ. ಇನ್ನು ಖೋ ಖೋ 15 ಜನ. ಹೀಗೆ ಇಷ್ಟು ಪ್ರಕಾರದ ಒಂದು ಕ್ರೀಡಾಕೂಟಗಳು ಇವು ಗುಂಪಾಟಗಳಾಗ್ತವೆ. ಇವುಗಳಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಏನು ಅವ್ರು ಸೂಚಿಸಿದರೆ ಅಷ್ಟು ಮಂದಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಆಯಾ ತಾಲೂಕಿನ ತಂಡವನ್ನು ನೋಂದಾಯಿಸಿಕೊಳ್ಳಿ. ಇನ್ನು ಈಜು, ಇಲ್ಲಿ ಸ್ವಿಮ್ಮಿಂಗ್ ಕೂಡ ಬಹಳ ವಿಶೇಷವಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ನಾವು ಶಿವಮೊಗ್ಗದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಳೆದ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಗಮನಿಸಿದ್ವಿ. ಈ ಒಂದು ಈವೆಂಟ್ಸ್ನಲ್ಲಿ free style, back stroke, breast stroke, butterfly, ಹಾಗೆಯೇ individual medley, free style relay, medley relay, ಇಷ್ಟು ವಿಭಾಗಗಳಲ್ಲಿ ಈಜು ನಡೀತಿದೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ. ಯಾರಿಗೆ ಆಸಕ್ತಿ ಇದೆ ಅವತ್ತು ತಮ್ಮ ಈಜು ಡ್ರೆಸ್ನೊಂದಿಗೆ ಹೊಸಪೇಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏನು ಈಜುಕೊಳ ಇದೆ, ಅಲ್ಲಿ ಆಪ್ಸೆಟಿಂಗ್ ಇರ್ತಾರೆ ಮಾಡ್ತಕ್ಕಂಥ ಕ್ರೀಡಾಧಿಕಾರಿಗಳು. ಅವರನ್ನು ಸಂಪರ್ಕ ಮಾಡಿ ಅಲ್ಲಿ ನಿಮಗೆ ಯಾವ ಕ್ರೀಡೆಯಲ್ಲಿ ಆಸಕ್ತಿ ಇದೆ ಅಲ್ಲಿ ನೀವು ಭಾಗವಹಿಸ್ತಕ್ಕಂಥದ್ದನ್ನು ಇದು ಮಾಡ್ಕೊಳ್ಳಿ. ನಂತರದಲ್ಲಿ 45 ವರ್ಷ ಮೇಲ್ಪಟ್ಟ ಪುರುಷರಿಗೆ ಕ್ರೀಡೆ ಫ್ರೀ ಸ್ಟೈಲು 50 ಮೀಟ್ರು ಮಹಿಳೆಯರಿಗೆ ಮತ್ತು ಪುರುಷರಿಗೆ, ಬ್ಯಾಕ್ ಸ್ಟ್ರೋಕ್ ಅದು ಕೂಡ 50 ಮೀಟ್ರು, ಬೆಸ್ಟ್ ಸ್ಟ್ರೋಕ್ ಅದು ಕೂಡ 50, ಬಟರ್ಫ್ಲೈ ಕೂಡ 50 ಮೀಟ್ರ್, ಇದರಲ್ಲಿ ಭಾಗವಹಿಸಿ. ಇನ್ನು ಮುಖ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಅಥ್ಲೆಟಿಕ್ಸ್ ವಿಭಾಗದಲ್ಲಿ. ಈ ಅಥ್ಲೆಟಿಕ್ಸ್ ವಿಭಾಗದಲ್ಲಿ 100 ಮೀಟ್ರ್, 200 ಮೀಟ್ರ್, 800 ಮೀಟ್ರ್, 1500 ಮೀಟ್ರ್ ಇದೆ. 110 ಮೀಟರ್ ಅಡಲ್ಸ್ ಓಟ ಇದೆ, 400 ಮೀಟರ್ ಅಡಲ್ಸ್ ಓಟ ಇದೆ, 5000 ಮೀಟ್ರ್, 10,000 ಮೀಟರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡಿ ಎಸೆತ, ಡಿಸ್ಕಸ್ ಎಸೆತ, ಜಾವ್ಲಿನ್ ಎಸೆತ, ಮತ್ತು 4x100 metre relay, 4x400 metre relay, hammer throw, ಇಷ್ಟು ಅಥ್ಲೆಟಿಕ್ಸ್ ವಿಭಾಗದಲ್ಲಿದೆ. ಮಹಿಳೆಯರಿಗೆ 100 metre, 200 metre, 400 metre, 800 metre, 110 metre adults ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಜಾವ್ಲಿನ್ ಎಸೆತ, ಡಿಸ್ಕಸ್ ಎಸೆತ, ಗುಂಡು ಎಸೆತ, ಇಷ್ಟು ವಿಭಾಗದಲ್ಲಿದೆ. ಇನ್ನು ಅಥ್ಲೆಟಿಕ್ಸು ಮಹಿಳೆಯರಿಗೆ ಮತ್ತು ಪುರುಷರಿಗೆ, ಪುರುಷರು 40ರಿಂದ 50 ವರ್ಷ ಮೇಲ್ಪಟ್ಟಂಥವರಿಗೆ 100 ಮೀಟರ್, 200 ಮೀಟರ್, 800 ಮೀಟರ್ ಎಸೆತ, ಡಿಸ್ಕಸ್ ಥ್ರೋ ಇದೆ. ಅದೇ 35ರಿಂದ 45 ಮೇಲ್ಪಟ್ಟಂತಹ ವರ್ಷದ ವಯೋಮಾನದ ಮಹಿಳೆಯರಿಗೆ 100 ಮೀಟರ್ ಓಟ, 200 ಮೀಟರ್ ಓಟ, 400 ಮೀಟರ್ ಓಟ, ಉದ್ದ ಜಿಗಿತ, ಡಿಸ್ಕಸ್ ಥ್ರೋ, ಗುಂಡು ಎಸೆತ ಇದೆ. ಇನ್ನು ಪುರುಷರು 50ರಿಂದ 60 ವರ್ಷ ಮೇಲ್ಪಟ್ಟಂಥ ಅಂದ್ರೆ 60 ವರ್ಷ ಆಜುಬಾಜಿನಲ್ಲಿರ್ತಾರೆ ವರ್ಗದವರಿಗೆ 100 ಮೀಟ್ರ್, 400 ಮೀಟ್ರ್, 800 ಮೀಟ್ರ್ ಉದ್ದ ಜಿಗಿತ, ಡಿಸ್ಕಸ್ ಥ್ರೋ, ಗುಂಡು ಎಸೆತ ಇದೆ. ಮಹಿಳೆಯರು 45ರಿಂದ 60 ವರ್ಷ ಅಂದರೆ 100 ಮೀಟ್ರ್, 200 ಮೀಟ್ರ್ ಉದ್ದ ಜಿಗಿತ, ಗುಂಡು ಎಸೆತ ಇರ್ತದೆ. 45ರಿಂದ 60 ವರ್ಷ ವಯೋಮಾನದ ಒಳಗೆ ಇರ್ತಕ್ಕಂಥವ್ರು. ಇನ್ನು ಪುರುಷರು 45 ವರ್ಷ ಮೇಲ್ಪಟ್ಟವರಿಗೆ ಬ್ಯಾಡ್ಮಿಂಟನ್ ಸಿಂಗಲ್ ಮತ್ತು doubles, table tennis single doubles, ಹಾಗೆಯೇ ಟೆನ್ನಿಸ್ ಸಿಂಗಲ್ಸು. ಮತ್ತು ಮಹಿಳೆಯರು 40 ವರ್ಷ ಮೇಲ್ಪಟ್ಟವರಿಗೆ ಟೆನ್ನಿಸ್ ಸಿಂಗಲ್ಸು, ಬ್ಯಾಡ್ಮಿಂಟನ್ ಸಿಂಗಲ್ಸು. ಇನ್ನು ಕುಸ್ತಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಫ್ರೀ ಸ್ಟೈಲ್, ಗ್ರೀಕ್ ರೋಮನ್. ಅದು ಇಲ್ಲಿ ವೇಟ್ ಕೆಟಗರಿ ಏನು ಬರ್ತದೆ? ಮಹಿಳೆಯರು 50 KG, 53 KG, 55 KG, 57 KG, 59, 62, 65, 68, 72, 76. ಈ ಒಂದು ದೇಹದ ತೂಕಕ್ಕೆ ಇಲ್ಲಿ ವೇಟ್ ಅನುಗುಣವಾಗಿ ನೀವು ಆಯ್ಕೆ ಮಾಡ್ಕೊಂಡಂಥ ಫ್ರೀ ಸ್ಟೈಲ್ ಆಗಲಿ, ಗ್ರೀಕ್ ರೋಮನ್ ಒಂದು ಸ್ಕಿಲ್ನಲ್ಲಿ ನೀವೇನು ಅಭ್ಯಾಸ ಮಾಡಿರ್ತೀರಿ, ಆ ಒಂದು ಏಜ್ ಕ್ಯಾಟಗರಿಯಲ್ಲಿ ಭಾಗವಹಿಸಿ. 57 KG, 61 KG, 65 KG, 70 KG, 74 KG, 79, 86, 92, 97. ಇದು ಫ್ರೀ ಸ್ಟೈಲಲ್ಲಿ. ಗ್ರೀಕ್ ರೋಮನ್ನಲ್ಲಿ 55, 60, 63, 67, 72, 77, 82, 87, 97, 97 ಕೆಜಿಗಿಂತ ಮೇಲ್ಪಟ್ಟು. ಇದಿಷ್ಟು ಕುಸ್ತಿಯಲ್ಲಿ ಆಯಿತು. ಇನ್ನು ಭಾರ ಎತ್ತುವ ಸ್ಪರ್ಧೆಯಲ್ಲಿ ಪುರುಷರಿಗೆ 54 KG, 59, 64, 70, 76, 83, 91, 99, 108, 108 ಕೆಜಿಗಿಂತ ಮೇಲ್ಪಟ್ಟು. ಇದು ಪುರುಷರಿಗೆ ಭಾರ ಎತ್ತುವ ಸ್ಪರ್ಧೆ. ಇನ್ನು ಪವರ್ ಲಿಫ್ಟಿಂಗ್ 52 KG, 56 KG, 60 KG, 67 KG, 75, 82.5, 90, 100, 110, 125. ಇನ್ನು ದೇಹದಾರ್ಢ್ಯ ಸ್ಪರ್ಧೆ ಪುರುಷರಿಗೆ 60 KG, 65 KG, 70 KG, 75 KG. ಈ ಒಂದು ವಿಭಾಗಗಳಲ್ಲಿ ಆಟಕ್ಕೆ ಸಂಬಂಧಪಟ್ಟಂತಹ ಏನು ನಾವು ಕ್ರೀಡಾಕೂಟದಲ್ಲಿ ಗುಂಪು ಆಟಗಳು ಮತ್ತು ವೈಯಕ್ತಿಕ ಆಟಗಳಂತ ಏನು ಕರಿತೀವಿ, ಇವೆಲ್ಲವೂ ಕೂಡ ಇದರಲ್ಲಿ ಒಳಗೊಳ್ತದೆ. ಇನ್ನು ಇವುಗಳ ನಂತರದಲ್ಲಿ ಬರ್ತಕ್ಕಂಥದ್ದು ಸಾಂಸ್ಕೃತಿಕ ಸ್ಪರ್ಧೆಗಳು. ಈ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಅಖಿಲ ಭಾರತ ನಾಗರಿಕ ಸೇವಾ ಸಾಂಸ್ಕೃತಿಕ ಸ್ಪರ್ಧೆಗಳ ಆದೇಶ ಏನು ಕಳೆದ ವರ್ಷ ಇದು ಮಾಡಿದರು, ಆ ಪ್ರಕಾರದಲ್ಲಿಯೇ ಇಲ್ಲಿ ಕಂಡಕ್ಟ್ ಮಾಡಲಾಗ್ತದೆ. ಈವೆಂಟ್ ವಾರು. ಎ ಶಾಸ್ತ್ರೀಯ ಸಂಗೀತ, ಬಿ ಲೈಟ್ ಕ್ಲಾಸಿಕ್, ಕರ್ನಾಟಕ ಸಂಗೀತ ಗಾಯನ ಏಕವ್ಯಕ್ತಿ ಒಬ್ಬರು 10 ನಿಮಿಷ. ದಕ್ಷಿಣದ ಪ್ರಸಿದ್ಧ ಸಂಗೀತ ಸಂಯೋಜಕರು, ಯಾವುದೇ ಕೃತಿ ಯಾವುದೇ ದಕ್ಷಿಣ ಭಾಷೆಯಲ್ಲಿರಬೇಕು. ಭಾಗವಹಿಸುವವರ ಸಂಖ್ಯೆ ಒಬ್ಬರು ಭಾಗವಹಿಸಬೇಕು. ಅಂದರೆ ಎಷ್ಟು ಇಲ್ಲಿ ಎಲ್ಲ ತಾಲೂಕುಗಳಿಂದ ಭಾಗವಹಿಸಿರ್ತೀರಿ, ಅಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ಒಬ್ಬರನ್ನ ಮಾತ್ರ ರಾಜ್ಯ ಮಟ್ಟಕ್ಕೆ, ಅದು ಗಮನದಲ್ಲಿರಲಿ. ಎಷ್ಟು ಮಂದಿ ಆದರೂ ಭಾಗವಹಿಸ್ಬೋದು ಇಲ್ಲಿ, ಆದರೆ ಭಾಗವಹಿಸ್ತಕ್ಕಂತಹ ಪ್ರತಿ ತಾಲೂಕಿನಿಂದ ಭಾಗವಹಿಸ್ತಕ್ಕಂಥವರಲ್ಲಿ ಒಬ್ಬರನ್ನ ರಾಜ್ಯ ಮಟ್ಟಕ್ಕೆ ನಾವು ಕರ್ನಾಟಕ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ಆಯ್ಕೆ ಮಾಡ್ತಾರೆ. ಇನ್ನು ಬಿ ಲೈಟ್ ಕ್ಲಾಸಿಕ್ನಲ್ಲಿ ಜಾವೇಲಿ ತಿಲ್ಲಾನ, ತೆವರಂ, ಪದೋಸ್ಮೋರ್ ಅಥವಾ ಯಾವುದೇ ದಕ್ಷಿಣ ಭಾರತೀಯ ಭಾಷೆಯ ಯಾವುದೇ ಹಗುರ ಶಾಸ್ತ್ರೀಯ ಸಂಯೋಜನೆ. ಈ ಗ್ರೂಪ್ನಲ್ಲಿ ರಾಗ ಆಲಾಪವನ್ನು ಬಳಸಬಾರ್ದು. 5 ನಿಮಿಷ ಸಮಯ ಒಬ್ಬರನ್ನ ಆಯ್ಕೆ ಮಾಡಲಾಗ್ತದೆ. ಇನ್ನು ಚಲನಚಿತ್ರ ಗೀತೆಗಳನ್ನು ಅನುಮತಿಸಲಾಗುವುದಿಲ್ಲ. ಗರಿಷ್ಠ 3 ವಾದ್ಯಗಾರರಿಗೆ ಅವಕಾಶ ಇದೆ. ಮೃದಂಗ, ಪಿಟೀಲು, ತಾನ್ಪುರಿ, ಕಂಜೀರ ಮುಂತಾದ ಕರ್ನಾಟಕ ವಾದ್ಯಗಳನ್ನು ಮಾತ್ರ ಅವಕಾಶ ಇದೆ. ಹಾಗೆಯೇ ಮೂಲ ತಾನಾಪುರದ ಅನುಪಸ್ಥಿತಿಯಲ್ಲಿ ಎಲೆಕ್ಟ್ರಾನಿಕ್ ತಾನ್ಪುರವನ್ನು ಅನುಮತಿಸಲಾಗಿದೆ. ಇನ್ನು ಹಿಂದೂಸ್ತಾನಿ ಸಂಗೀತದಲ್ಲಿ ಏಕವ್ಯಕ್ತಿ ಶಾಸ್ತ್ರೀಯ ಸಂಗೀತ, ಲೈಟ್ ಕ್ಲಾಸಿಕ್, ಇಲ್ಲಿ ಕೂಡ 10 ನಿಮಿಷ ಸಮಯ ಒಬ್ಬರನ್ನ ಆಯ್ಕೆ ಮಾಡಲಾಗ್ತದೆ. ಈ ಒಂದು ಸಂಗೀತದಲ್ಲಿ ಏಕವ್ಯಕ್ತಿ ಹಿಂದೂಸ್ತಾನಿ ಸಂಗೀತದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಇನ್ನು ಪಾಶ್ಚಾತ್ಯ ಗಾಯನ ಏಕವ್ಯಕ್ತಿ 5 ನಿಮಿಷ ಸಮಯ ಒಬ್ಬರು ಆಯ್ಕೆ ಆಗ್ತಾರೆ. ಹಾಗೆಯೇ ಜಾನಪದ ಗೀತೆ ಏಕವ್ಯಕ್ತಿ ಒಬ್ಬರು ಭಾಗವಹಿಸಬೇಕು. ಜಾನಪದ ಗೀತೆ ಒಂದು ರಾಜ್ಯದ ನಿರ್ದಿಷ್ಟ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಿರಬೇಕು. ಹಾಡುಗಳ ಮಿಶ್ರಣಕ್ಕೆ ಅವಕಾಶ ಇರುವುದಿಲ್ಲ. ಪಾಶ್ಚಾತ್ಯ ಮತ್ತು ಎಲೆಕ್ಟ್ರಾನಿಕ್ ಉಪಕರಣ ಅನುಮತಿಸಲಾಗುವುದಿಲ್ಲ. 5 ನಿಮಿಷ ಒಬ್ಬರು ಆಯ್ಕೆ ಆಗ್ತಾರೆ. ಜಾನಪದ ಗೀತೆ ಗುಂಪು ಕಲಾವಿದರ ಗರಿಷ್ಠ ಸಂಖ್ಯೆ 8, 5 ನಿಮಿಷ 8 ಮಂದಿ ಆಯ್ಕೆ ಆಗ್ತಾರೆ. ಇಷ್ಟು ಆಯಿತು. ಇನ್ನು ನೆಕ್ಸ್ಟ್ ವಾದ್ಯ ಸಂಗೀತದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಲಘು ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ, ಕರ್ನಾಟಕ ಲಘು ಶಾಸ್ತ್ರೀಯ, ಪಾಶ್ಚಾತ್ಯ, ಹಾಗೆಯೇ ಶಾಸ್ತ್ರೀಯ ಏಕವ್ಯಕ್ತಿ, ಜಾನಪದ, ಪಾಶ್ಚಾತ್ಯ ನೃತ್ಯ, ಕಿರು ನಾಟಕ. ಇಲ್ಲಿ ಭಾಗವಹಿಸೋದು ಇಷ್ಟು ಜನರು. ಇದರಲ್ಲಿ ಅವ್ರಿಗೆ ಆ ಸಮಯ ಬಂದ್ಬಿಟ್ಟು 5 ನಿಮಿಷ ಇದೆ, 10 ನಿಮಿಷ ಇದೆ, 3 ನಿಮಿಷ ಇದೆ. ವೇದಿಕೆಯನ್ನು ಸೆಟ್ ಮಾಡಿ ಸರಿಪಡಿಸುವ ಜೊತೆಗೆ 60 ನಿಮಿಷಗಳು ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಕ್ಕಂಥವ್ರು ಕಿರುನಾಟಕವನ್ನು. ಗರಿಷ್ಠ ಒಂದು ಹಿಂದಿ ಅಥವಾ ಭಾರತೀಯ ಸಂವಿಧಾನದಲ್ಲಿರುವ ನಮೂದಿಸಲಾದ ಯಾವುದೇ ಭಾಷೆ ಪ್ರಾದೇಶಿಕ ಭಾಷೆಯಲ್ಲಿ ಇರಬೇಕು ಅಂತ ಇದೆ. ಆ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಳಿ. ಇದಕ್ಕೆ ಆಯ್ಕೆ ಆಗ್ತಕ್ಕಂಥವ್ರು 16 ಜನ, ಅವ್ರಿಗೆ ಒಂದು ತಾಸು ಅವಕಾಶ ಇರ್ತದೆ. ಈ ರೀತಿ ಕ್ರೀಡಾಕೂಟಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ವಿಜಯನಗರ ಜಿಲ್ಲಾ ಕೇಂದ್ರ ರಾಜ್ಯ ಸಂಘದ ಒಂದು ಏನು ಅಧಿಸೂಚನೆ ಇದೆ ಅದಕ್ಕನುಗುಣವಾಗಿ ಇವುಗಳನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಕೆಲವೊಂದು ಕ್ರೀಡಾಕೂಟದ ನಿಯಮಗಳಿವೆ. ಆ ಒಂದು ಕ್ರೀಡಾಕೂಟದ ನಿಯಮಗಳನ್ನು ತಾವು ನಿಜವಾಗಲೂ ಕಡ್ಡಾಯವಾಗಿ ಪಾಲಿಸಬೇಕು. ಅದು ಬಹಳ ಮುಖ್ಯ. ಇಲ್ಲಿ ನಾವು ಹೇಗೆ ಯಾವ ಜಿಲ್ಲೆಯಿಂದ ಹೇಗೆ ಭಾಗವಹಿಸ್ತೀವಿ ಅನ್ನೋದ್ರ ಜೊತೆಗೆ ಭಾಳ ಶಾಂತಿಯುತವಾಗಿ ಒಳ್ಳೆಯ ಸಂಯಮದಿಂದ ಶಿಸ್ತುಬದ್ಧವಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕಂತ ಎಲ್ಲರಲ್ಲಿ ಕೂಡ ಮನವಿ. ಇನ್ನು ಈ ಕ್ರೀಡಾಕೂಟದ ನಿಯಮಗಳು ಏನಪ್ಪ ಅಂದರೆ, ಪೊಲೀಸ್ ಅಂದರೆ ಸಮವಸ್ತ್ರಧಾರಿಗಳಿಗೆ ಹಾಗೂ ಕ್ರೀಡಾ ಮೀಸಲಾತಿಯಡಿ ಆಯ್ಕೆಯಾದಂತಹ ಸರ್ಕಾರಿ ನೌಕರಿಗೆ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರಲ್ಲ. ಅರಣ್ಯ ಇಲಾಖೆ ಮತ್ತು ಅಗ್ನಿಶಾಮಕ ಇಲಾಖೆಗಳ ಬ್ಯಾಡ್ಜ್ ನಂಬರ್ ಸಿಬ್ಬಂದಿಗಳು ಹಾಗೂ ಲಿಪಿಕಾ ಸಿಬ್ಬಂದಿಗಳು ಸಹ ಸರ್ಕಾರಿ ನೌಕರರು ಭಾಗವಹಿಸಲಿಕ್ಕೆ ಅನುಮತಿ ನೀಡುವುದು ಅವರಿಗೆ ಅವಕಾಶ ಇದೆ.
ಹಾಗೆಯೇ ದೈಹಿಕ ಶಿಕ್ಷಣ ಶಿಕ್ಷಕರು ಸಹ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶವನ್ನು ಕಲ್ಪಿಸಿ ಕೊಡ್ತಕ್ಕಂಥದ್ದು, ಅವರಿಗೂ ಕೂಡ ಅವಕಾಶ ಕೊಡಬೇಕು. ಕಳೆದ ವರ್ಷದಿಂದ ಇಲ್ಲಿ ಅವಕಾಶ ಇದೆ, ಅವರಿಗೂ ಕೂಡ ಭಾಗವಹಿಸಲಿಕ್ಕೆ ಮುಕ್ತ ಅವಕಾಶ ಕೊಡಲಾಗಿದೆ. ಕ್ರೀಡಾಕೂಟದಲ್ಲಿ ರಾಜ್ಯ ಸರ್ಕಾರದ ಎಲ್ಲ ಕಾಯಂ ನೌಕರರು ಭಾಗವಹಿಸಲಿಕ್ಕೆ ಅರ್ಹರಾಗುವರು. ಈ ಒಂದು ಕ್ರೀಡಾಕೂಟಗಳಲ್ಲಿ ಸರ್ಕಾರದ ಕಾಯಂ ಸಿಬ್ಬಂದಿಗಳು ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ಮತ್ತು ಗುತ್ತಿಗೆ ಆಧಾರದ ಮೇಲೆ ಗೆಸ್ಟ್ ಟೀಚರ್ಸ್ ಈ ರೀತಿ ಭಾಗವಹಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಕ್ರೀಡಾಕೂಟದಲ್ಲಿ ರಾಜ್ಯ ಸರ್ಕಾರದ ಎಲ್ಲ ಕಾಯಂ ನೌಕರರು ಭಾಗವಹಿಸ್ತಾರೆ. ಪ್ರತಿಯೊಬ್ಬರು ಭಾಗವಹಿಸ್ತಕ್ಕಂಥವರು ಗಮನಿಸಿ. ನೌಕರರು ಸ್ಪರ್ಧಾಳುಗಳು ಕಚೇರಿ ಮುಖ್ಯಸ್ಥರಿಂದ ಫೋಟೋ ಮೇಲೆ ದೃಢೀಕರಿಸಿದ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ತರತಕ್ಕದ್ದು ಹಾಗೂ ಜೊತೆಯಲ್ಲಿ ಎರಡು ಭಾವಚಿತ್ರಗಳನ್ನು ಕಡ್ಡಾಯವಾಗಿ ತರತಕ್ಕದ್ದು. ಪ್ರವೇಶ ಪತ್ರದಲ್ಲಿ ನಮೂದಿಸಿರುವ ಸ್ಪರ್ಧೆಗಳಲ್ಲಿ ಮಾತ್ರ ಭಾಗವಹಿಸಲು ಅವಕಾಶ ಉಂಟು. ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಭಾಗವಹಿಸುವ ಸ್ಪರ್ಧಾಳುಗಳು ಮೂರು ಸ್ಪರ್ಧೆಗಳಲ್ಲಿ ಮಾತ್ರ ಭಾಗವಹಿಸ್ತಕ್ಕದ್ದು, ಅಂದರೆ ಒಂದು ಟ್ರ್ಯಾಕ್ ಮತ್ತು ಎರಡು ಫೀಲ್ಡ್ ಇವೆಂಟ್ಗಳಲ್ಲಿ ಭಾಗವಹಿಸಬಹುದಾಗಿದೆ. ನೌಕರರು ತಮ್ಮ ವಯಸ್ಸಿನ ವಿಭಾಗಗಳ ಸ್ಪರ್ಧೆಗಳನ್ನು ಮಾತ್ರ ಭಾಗವಹಿಸಲು ಅವಕಾಶ ಇದೆ. ಬೇರೆ ವಿಭಾಗಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಸ್ಪರ್ಧಾಳುಗಳು ಸ್ಪರ್ಧೆಯಲ್ಲಿ ಭಾಗವಹಿಸುವಾಗ ಶಿಸ್ತಿನ ವರ್ತನೆ ತೋರಿದ್ದಲ್ಲಿ ಅಶಿಸ್ತಿನ ವರ್ತನೆ ತೋರಿದ್ದಲ್ಲಿ ಅವರನ್ನು ತಕ್ಷಣದಿಂದ ಸ್ಪರ್ಧೆಯಿಂದ ಹೊರಹಾಕಲಾಗುವುದಲ್ಲದೆ ಅವರ ಮೇಲೆ ಇಲಾಖೆಯ ಮೇಲಾಧಿಕಾರಿಗಳ ಶಿಸ್ತಿನ ಕ್ರಮ ತೆಗೆದುಕೊಳ್ಳುವ ನಿಯಮಾನುಸಾರ ಪ್ರಕಾರ ಶಿಫಾರಸು ಮಾಡಲಾಗುವುದು. ಈ ಕ್ರೀಡಾಕೂಟಗಳು ನಡೀತಕ್ಕಂಥ ಸಂದರ್ಭದಲ್ಲಿ ತಾವು ಶಿಸ್ತನ್ನು ಕಾಪಾಡಬೇಕು. ಈ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಸ್ಪರ್ಧಾಳುಗಳು ತಮ್ಮದೇ ಆದಂಥ ಸಲಕರಣೆಗಳನ್ನು ತರತಕ್ಕದ್ದು. ನಾಟಕಕ್ಕೆ ಬೇಕಾಗ್ತಕ್ಕಂಥ ಪುರುಷ ಹಾಗೂ ಮಹಿಳೆಯರ ತಂಡದವರು ಪ್ರತ್ಯೇಕವಾಗಿ ಇರುವುದಿಲ್ಲ, ಎಲ್ಲರೂ ಕೂಡ ಸೇರಿ ಇದರಲ್ಲಿ 16 ಜನ ಆಯ್ಕೆ ಆಗ್ತಾರೆ. ಒಟ್ಟಾರೆಯಾಗಿ ನಾಟಕ ಪ್ರದರ್ಶನ ಮಾಡಿದಾಗ ಇರ್ತಕ್ಕಂಥ ಸ್ಪರ್ಧೆಗಳನ್ನು ಅವಲೋಕಿಸಿ 16 ಜನರನ್ನು ಒಂದು ನಾಟಕದ ತಂಡವನ್ನು ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಲಾಗ್ತದೆ. ಹಾಗೆಯೇ ಸರ್ಕಾರಿ ಆದೇಶದ ಸಂಖ್ಯೆಯಂತೆ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ರಾಜ್ಯ ಸರ್ಕಾರಿ ನೌಕರರು ಪ್ರಯಾಣ ಭತ್ಯೆ ಮತ್ತು ಪಂದ್ಯಾವಳಿಯ ಅವಧಿಗೆ ವಿಶೇಷ ಸಾಂದರ್ಭಿಕ ರಜೆಯನ್ನು ಆ ಒಂದು ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಇನ್ನು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದಂತಹ ಕ್ರೀಡಾಪಟುಗಳು ಮಾತ್ರ ರಾಜ್ಯ ಮಟ್ಟದ ನೌಕರರ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶವಿರುತ್ತದೆ. ಭಾಗವಹಿಸಿದ ಬಗ್ಗೆ ಹಾಜರಾತಿ ಪ್ರಮಾಣ ಪತ್ರ ಸಲ್ಲಿಸಿದ್ದಲ್ಲಿ ವಿಶೇಷ ಸಾಂದರ್ಭಿಕ ರಜೆ ಪಡೆಯಲು ಅರ್ಹರಿರುತ್ತಾರೆ. ನಿರ್ಣಾಯಕರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ತಾಲೂಕಿನಿಂದ ಒಂದಕ್ಕಿಂತ ಹೆಚ್ಚು ತಂಡಗಳು ಬಂದಲ್ಲಿ ಆಯಾ ತಾಲೂಕಿನ ತಂಡಗಳ ನಡುವೆ ಕ್ರೀಡಾಕೂಟಗಳನ್ನು ನಡೆಸಿ ಒಂದು ತಂಡವನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡಲಾಗುವುದು. ಎಲ್ಲ ನಿಯಮಗಳನ್ನು ಪಾಲಿಸಿ ಈ ವರ್ಷದ 2025-26ನೇ ಸಾಲಿನ ಒಂದು ಕ್ರೀಡಾಕೂಟಗಳು ಭಾಳ ಅತ್ಯಂತ ಯಶಸ್ವಿ ಆಗಲಿ ಅಂತ ಎಲ್ಲ ನಮ್ಮ ನೌಕರ ಬಂಧುಗಳಿಗೆ ಶುಭವನ್ನು ಕೋರ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಲ್ಲಿಕಾರ್ಜುನ್ ಕೆ, ಸರ್ಕಾರಿ ಪ್ರೌಢಶಾಲೆ ಪಠ್ಯದ ಸಿದ್ದಮಲ್ಲಪ್ಪ ಶಾಲೆ ಸೋಗಿ, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಯೋಗ ತರಬೇತಿದಾರರು. ಎಲ್ಲರಿಗೂ ಕೂಡ ಶುಭವಾಗಲಿ. All the best.